ಲಕ್ಷ್ಮೀ ಹೆಬ್ಬಾಳ್ಕರ್ ಕುರಿತು ಮಾಜಿ ಶಾಸಕ ಸಂಜಯ್ ಪಾಟೀಲ್ ವಿವಾದಾತ್ಮಕ ಹೇಳಿಕೆಯ ವಿಚಾರವಾಗಿ ಸಂಜಯ್ ಪಾಟೀಲ್ ಮನೆ ಎದುರು ಕಾಂಗ್ರೆಸ್ ಕಾರ್ಯಕರ್ತೆಯರ ಪ್ರತಿಭಟನೆ. ಬೆಳಗಾವಿಯ ಆದರ್ಶ ನಗರದಲ್ಲಿರುವ ಸಂಜಯ್ ಪಾಟೀಲ್ ನಿವಾಸ ಕೆಪಿಸಿಸಿ ಸದಸ್ಯೆ ಆಯಿಷಾ ಸನದಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಸಂಜಯ್ ಪಾಟೀಲ್ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಏಟು ನೀಡುತ್ತಾ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂಜಯ್ ಪಾಟೀಲ್ ಭಾವಚಿತ್ರಕ್ಕೆ ಹೂವಿನ ಹಾರ, ಬ್ಲೌಸ್ ಹಾಕಿ ಬಳೆ ಇಟ್ಟು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎಸ್, ಸಂಜಯ್ ಪಾಟೀಲ್ ನಿವಾಸದೆದುರು ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. 100ಕ್ಕೂ ಅಧಿಕ ಮಹಿಳಾ ಕಾರ್ಯಕರ್ತೆಯರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ರಸ್ತೆಯಲ್ಲಿ ಧರಣಿ ಕುಳಿತು ಸಂಜಯ್ ಪಾಟೀಲ್ ಕ್ಷಮೆಯಾಚಿಸುವಂತೆ ಪಟ್ಟು ಹಿಡಿದಿದ್ದಾರೆ. ಸಂಜಯ್ ಪಾಟೀಲ್ ಕಾರು ಚಾಲಕನಿಗೆ ಕಪಾಳ ಮೋಕ್ಷ. ಎಸ್, ಮಹಿಳೆಯರು ಪ್ರತಿಭಟನೆ ಮಾಡ್ತಿದ್ದದನ್ನ ವಿಡಿಯೋ ಮಾಡ್ತಿದ್ದ ಕಾರು ಚಾಲಕ ಈ ವೇಳೆ ಗಮನಿಸಿ ವಿಡಿಯೋ ಯಾಕೆ ಮಾಡ್ತಿದೀಯಾ ಅಂತ ಎಳೆದಾಡಿ ಕಪಾಳ ಮೋಕ್ಷ ಮಾಡಿದ್ದಾರೆ. ಕೂಡಲೇ ಮಹಿಳೆಯರನ್ನ ಸರಿಸಿ ಕಾರು ಚಾಲಕನನ್ನ ಕಳುಹಿಸಿದ ಪೊಲೀಸರು. ಹೋರಾಟಕ್ಕೆ ಮಂಗಳಮುಖಿಯರು ಕೂಡ ಸಾಥ್ ನೀಡಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Belagavi.
ನಿನಗೆ ಉತ್ತರ ಕೇಳಲಿಕ್ಕೆ ಸರ್, ನಿನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಬಂದಿದ್ದೀವ. ನಿನಗೆ ಧೈರ್ಯ, ತಾಕತ್, ಶಕ್ತಿ ಇದ್ರೆ ಬಾ ನೀನು.
आमची 12 नेला आम्ही शिवून घेतले आणि काय काय ते येऊन बोलायचं तर येऊ देत, माफी मागू देत. मग आम्ही काय केलं काय? आम्ही पण महिलाच आहे, आम्ही पण महिला. मेरे को खुद को मैं औरत मानती, एक औरत को अपमान हुआ तो कैसा? ये आके क्या रीति नीति चलेगा यहाँ पे? आके बात करने दे, माफी मांगेंगे यहाँ पे, आने दे, नहीं तो हमारे साथ आने दे, हम लोग लेके जाते हैं. नहीं तो हम लोग लेके जाते हैं आगे हमारे साथ. बाबू दे दो, दुआ मिलेगा, अच्छे रहो, खुश रहो.
ಸತ್ತಪ್ಪ ಸತ್ತು, ಸತ್ತಪ್ಪ ಸತ್ತು, ಬೇಕೇ ಬೇಕು.
ಬೇಕೇ ಬೇಕು. ಸಂಜಯ್ ಪಾಟೀಲ್ ಬಾರೋ, ಸಂಜಯ್ ಪಾಟೀಲ್ ಹೊರಗ. ಈಗ ತಾಯಿ ಹೆಂಡತಿ ಮಗಳ ಶರಗ್ ಬೇಕಾಗೈತಿ, ಹೊರಗ್ ಬಾ. ನಿನಗೆ ಧೈರ್ಯ ತಾಕತ್ತಿದ್ರ ಯಾವಾಗ ಮೇಡಮ್ ಶರಗ್ ಕೊಟ್ಟಿದ್ರು ತೋರ್ಸ್ವಾರು. ಯಾವ ಶರಗದಲ್ಲಿ ಹೋಗ್ ಕೂತಿದ್ದಿ? ನಿನಗ ತಾಯಿ ಶರಗನ ಬೇಕ. ನಿನಗ ರೋಗ ಬಂದ್ರ ತಾಯಿ ಮಡಲಲ್ಲೇ ಮಲ್ಕೊಂಡಿ. ಒಂದು ತಾಯಿ ಹೃದಯದ ಹಾಲು ಕುಡ್ಕೊಂಡ್ ಬಂದು ಬದುಕಿದಿ. ಒಂದು ತಾಯಿ ಗರ್ಭದಿಂದ ಬಂದಿದ್ದಿ. ಆದ್ರೆ ನಿನಗೆ ಬೇಕೇ ಬೇಕು. ಮೂರ್ಖ ಬಿಜೆಪಿ ಸರ್ಕಾರಕ್ಕೆ, ಮಾರದ ಸಂಜಯ್ ಪಾಟೀಲ್ಗೆ, ಮಾರದ ಸಂಜಯ್ ಪಾಟೀಲ್ಗೆ.
औरत को इज्जत देने वाले, देने वाले ऐसा भी चाहिए क्या?
ಚಪ್ಪಲ್ ಹೊಡೀರಿ. ಬೇಕೇ ಬೇಕು, ಬೇಕೇ ಬೇಕು. बाहर बुला रहे.
आने दे, बात करने दे.
ಬೇಕೇ ಬೇಕು, ಬೇಕೇ ಬೇಕು. ಅದಕ್ಕಾಗಿ ಹೋರಾಟ, ಯಾದಕ್ಕಾಗಿ ಹೋರಾಟ, ಯಾದಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿ ತನಕ ಹೋರಾಟ? ಮೂರ್ಖ ಸಂಜಯ್ ಪಾಟೀಲ್ಗೆ.
ನಾಟಕ ಬಾಯ್ಲೆ ನಮ್ ಹೆಂಗಸರ್ದು ವಿಡಿಯೋ ಮಾಡ್ತಿ.
उन्हें चुप बैठ के हमें जाने मत बोलो. चलो रे, हमें जाइए.
ಅವ್ನು ಗುಂಡಾಗಿರಿ ಮಾಡ್ತಾನ, ನಾವು ಗುಂಡಾಗಿರಿ ಮಾಡಕ್ ಬಂದಿಲ್ಲ. ಇಲ್ಲಿ ನಾವು ಗುಂಡಾಗಿರಿ
अपमान
उसको बाहर बुला रहे।
आने दे, बात करने दे.
ಬೇಕು.
ಮಾಡಾತೇವಿಲ್ರಿ. ಮಾಡಾತೇವಿಲ್ರಿ. ಅವ್ರ ಏನ್ ಮಾಡಿದನ್ರಿ? ಅವನ್ ಮೇಲೆ ಕ್ರಮ ತಗೋರಿ. ಹೊರಗ್ ಕರೆಸ್ರಿ ಅವಂಗ.
ಇಲ್ಲ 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 ಇಲ್ಲ, ಒಂದ್ ನಿಮಿಷ ಅಕ್ಕ, ತಾಯಿ ತಾಯಿ, ಮೈ बोलतो, मी बोलतो, मी ಕನ್ನಡ मध्ये बोलतो. ಅಪ್ಪಿ, ಎಲ್ಲಾ ಮೀಡಿಯಾದವ್ರಿಗೆ, ಎಲ್ಲಾ ಜನತೆಗೆ ಒಂದ್ ನಿಮಿಷ ಸೈಲೆಂಟ್ ಆಗಿರಿ, ಒಂದ್ ನಿಮಿಷ ಸೈಲೆಂಟ್ ಆಗಿರಿ. ನಾನು ಕೇಳ್ಕೋದು ಏನಂತಂತಂದ್ರ, ನಮ್ಮ ಈ ಕ್ಯಾಬಿನೆಟ್ ಇರೋದು ಒಬ್ರೇ ಒಬ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು. ಇಷ್ಟೊಂದು ಕೆಲಸಗಳೆಲ್ಲ ಮಾಡಿದಾರೆ. ಇನ್ನು ಅವರು ನಾವು ಇದನ್ನ ಒಂದು ಮಹಿಳೆಯಾಗಿ, ಟ್ರಾನ್ಸ್ಜೆಂಡರ್ ಆಗಿರ್ಬೋದು, ಇಲ್ಲಿ ಕುಂತಿರುವಂತ ಮಹಿಳೆಯರಿಗೂ ನಾವೆಲ್ಲರೂ ಖಂಡಿಸ್ತೀವಿ. ಯಾಕೆ ಅವ್ರು ಮಹಿಳೆಯರಿಗೆ ಯಾಕೆ ಇದನ್ನ ಕೊಡ್ತಾ ಇಲ್ಲ? ಬೇಕು, ಅಕ್ಕ ತಂಗಿ ಆಗ್ಬೇಕು, ಹೆಂಡತಿ ಆಗಬೇಕು, ಎಲ್ಲಾ ಕಡೆಯಿಂದ ಹೆಣ್ಣಾಗಿ ಅವ್ರು ಪರಿಗಣಿಸ್ತಾರೆ. ಆ ಹೆಣ್ಣು ಒಂದು ಅಲ್ಲಿ ಪ್ರಬಲವಾಗಿ ಬೆಳೀತಾ ಇದೆ ಅಂದ್ರೆ ಅವ್ರ ಬೆಳವಣಿಗೆಗೆ ಯಾಕೆ ಇವ್ರು ಕುಂಠಿತಗೊಳ್ಸಾಕತ್ತಿದ್ದಾರೆ? ಆ ಮಹಿಳೆ ಇಲ್ಲಿ ಬೆಳವಣಿಗೆ ಕಾಣ್ತಿದ್ದಾರೆ, ಆ ಮಹಿಳೆಗೆ ಇವರು ಪ್ರೋತ್ಸಾಹಿಸ್ಕೊಡ್ಬೇಕು. ಇಡೀ ನಮ್ಮ ಪಾರ್ಲಿಮೆಂಟ್ ಇದ್ರು, ನಮ್ಮ ಕರ್ನಾಟಕ ರಾಜ್ಯದೊಳಗ, ನಮ್ಮ ಕರ್ನಾಟಕ ಸರ್ಕಾರದೊಳಗ ಒಬ್ಳೇ ಒಬ್ಳು ಮಹಿಳೆ. ಬೆಂಬಲಿಸೋಣ, ಬೆಂಬಲಿಸೋಣ ಅವ್ರನ್ನ. ಇವ್ರು ಅವಹೇಳನಕಾರಿ ಹೇಳಿಕೆ ಕೊಡ್ತಾರಂತ.
ಮಗಳ, ನಿನಗೆ ಉತ್ತರ ಕೇಳಲಿಕ್ಕೆ ಸರ್, ನಿನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಬಂದಿದ್ದೀವ. ನಿನಗೆ ಧೈರ್ಯ, ತಾಕತ್, ಶಕ್ತಿ ಇದ್ರ ಬಾ ನೀನು.
ಅವರೊಬ್ರು ಮಹಿಳೆ ನಿಲ್ಲಿಸ್ಬೇಕಾಯ್ತು. ಎಲ್ಲರನ್ನು ನಿಲ್ಲಿಸ್ರು, ಏನು ಮಾಡಿದ್ರು ಕೆಲಸ. ಆ ಮಹಿಳೆ ಎಲ್ಲಾ ನಿಟ್ಟಿನೊಳಗೂ ಬೆಳೆಯಕತ್ತಿದ್ದಾಳೆ, ಬೆಳವಣಿಗೆ ಕಾಣಕತ್ತಿದ್ದಾರೆ, ಬೆಳೆದು ಬಂದಿದ್ದಾರೆ.